ಕೇಂದ್ರ ಸರ್ಕಾರ IT ಇಡಿಯನ್ನ ಅಸ್ತ್ರವನ್ನಾಗಿ ಬಳಸಿಕೊಳ್ತಿದೆ. ಪ್ರಧಾನಿ ನರೇಂದ್ರ ಮೋದಿ ಜನಪ್ರಿಯತೆ ಕುಗ್ಗುತ್ತಿದ್ದಂತೆಯೇ ಇವೆಲ್ಲ ದಾಳಿ ಶುರು ಆಗ್ತವೆ. ಆರ್ಎಸ್ಎಸ್ ಅವರಿಗೆ IT, ED ಇಲ್ವಾ? ಆರ್ಎಸ್ಎಸ್ ಕಚೇರಿಗಳ ಮೇಲೆ ಇಡಿ ದಾಳಿ ಮಾಡಬೇಕು ಎಂದು ಸಚಿವ ಪ್ರಿಯಾಂಕ ಖರ್ಗೆ ನೀಡಿರುವ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿರುವ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾದ ಅಧ್ಯಕ್ಷ ಸಂತೋಷ್ ಕೋಟ್ಯಾನ್ ಅವರು, ಆರ್ಎಸ್ಎಸ್ ಕಚೇರಿಗಳು ಲಕ್ಷಾಂತರ ಕಾರ್ಯಕರ್ತರ ಬೆವರಿನ ಹನಿಯ ದುಡ್ಡಿನಿಂದ ಕಟ್ಟಿರುವುದು, ಭ್ರಷ್ಟಾಚಾರದ ಹಣದಿಂದ ಕಟ್ಟಿಲ್ಲ. ಆರ್ಎಸ್ಎಸ್ ಕಚೇರಿ ಮೇಲೆ ದಾಳಿ ನಡೆಸಿದ್ರೆ ಅಲ್ಲಿ ಸಿಗೋದು ದೇಶಭಕ್ತಿಯ ಪುಸ್ತಕಗಳು, ಕುರ್ಚಿ ಟೇಬಲ್ಗಳು, ಜಮಖಾನ ಮಾತ್ರ. ನೀವು ಬೆಂಬಲಿಸಿರುವ ಎಸ್ಡಿಪಿಐ ಹಾಗೂ ಪಿಎಫ್ಐ ಕಚೇರಿಗಳಲ್ಲಿ ಸಿಗುವ ಬಾಂಬ್ಗಳು ಆರ್ಎಸ್ಎಸ್ ಕಚೇರಿಯಲ್ಲಿ ಸಿಗಲ್ಲ ಅಂತ ಸಚಿವರ ಮಾತಿಗೆ ಕಿಡಿಕಾರಿದ್ದಾರೆ. ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಪಾತ್ರವೂ ಇದೆ ಅನಿಸುತ್ತದೆ. ಇಡಿ ಅಧಿಕಾರಿಗಳು ಅವರ ಮನೆಯ ಮೇಲೆ ದಾಳಿ ನಡೆಸಬೇಕು. ಇಂತಹ ಹಿತಶತ್ರುಗಳ ಆಶೀರ್ವಾದದಿಂದ ಆರ್ಎಸ್ಎಸ್ಗೆ 100 ವರ್ಷ ಪೂರ್ಣಗೊಂಡಿದೆ ಎಂದರು.
ಟ್ರೋಲ್ ಮಿನಿಸ್ಟ್ರು ಪದೇ ಪದೇ ಟಿವಿ ಮುಂದೆ ಬಂದು ನಾನಿನ್ನೂ ಪ್ರಚಲಿತದಲ್ಲಿದ್ದೀನಿ ಎಂದು ಬಿಂಬಿಸ್ಕೊಳ್ಳುವಂಥ ಪ್ರಿಯಾಂಕ ಖರ್ಗೆ ಅವರು ನಿನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಡಿ ಅವರು RSS ಕಚೇರಿ ಮೇಲೆ ದಾಳಿ ಮಾಡಬೇಕಂತ. ಮಾನ್ಯ ಪ್ರಿಯಾಂಕ ಖರ್ಗೆ ಅವರೇ, ಇವತ್ತು ರಾಜ್ಯದಲ್ಲಿ RSS ಕಚೇರಿಗಳು, ದೇಶದಲ್ಲಿ RSS ಕಚೇರಿಗಳು ಏನು ಕಾರ್ಯನಿರ್ವಹಿಸ್ತದೆ, ಇದು ಲಕ್ಷಾಂತರ ಸ್ವಯಂ ಸೇವಕರ ಬೆವರಿನ ಹನಿಯ ದುಡ್ಡಲ್ಲಿ ಕಟ್ಟಿರುವಂಥದ್ದು, ಭ್ರಷ್ಟಾಚಾರದ ಹಣದಲ್ಲಿ ಕಟ್ಟಿರುವಂಥದ್ದಲ್ಲ. ನೀವು ಇಡೀ ಇಲಾಖೆ ಅಥವಾ ಇನ್ಯಾವುದೋ ಇಲಾಖೆಯವ್ರ ಇದ್ರ ಮೇಲೆ ದಾಳಿ ಮಾಡಿದ್ರೆ ಕಚೇರಿಯಲ್ಲಿ ಸಿಗುವಂಥದ್ದು ದೇಶಭಕ್ತ ಸಂಬಂಧಪಟ್ಟಂಥ ಪುಸ್ತಕ, ಕುರ್ಚಿ, ಟೇಬಲು, ಜಮ್ಖಾನ. ಇದು ಬಿಟ್ಟರೆ ಏನು ಸಿಗಲ್ಲ. ನೀವು ಬೆಂಬಲಿಸುವಂಥ SDPI ಪಕ್ಷದ ಕಚೇರಿ ಮೇಲೆ ದಾಳಿ ಮಾಡಿದ್ರೆ ಬಾಂಬ್ಗಳು ಸಿಗ್ತಾವಲ್ಲ, ನೀವು ಬೆಂಬಲಿಸುವಂಥ PFI ಕಚೇರಿ ಮೇಲೆ ದಾಳಿ ಮಾಡಿದ್ರೆ ಸಿಗುತ್ತಲ್ಲ ಬಾಂಬ್ಗಳು, ಆ ರೀತಿ RSS ಕಚೇರಿಯಲ್ಲಿ ಏನು ಸಿಗಲ್ಲ. ಹಾಗಾಗಿ ದಾಳಿ ಆಗಬೇಕಾಗಿರೋ ಸ್ವತಃ ನಿಮ್ಮ ಮನೆಯ ಮೇಲೆ. ನಿಮ್ಮ ಅಪ್ಪನು ಈ ಒಂದು ಏನು ಭ್ರಷ್ಟಾಚಾರದಲ್ಲಿ ಪಾತ್ರಧಾರಿ ಆಗಿದ್ದಾರೆ. ಹಾಗಾಗಿ ಇಡಿ ಮತ್ತು ಏನು ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಪ್ರಿಯಾಂಕ್ ಖರ್ಗೆ ಅವರ ಮನೆ ಮೇಲೆ ದಾಳಿ ಮಾಡಬೇಕು. RSS ಬಗ್ಗೆ ಮಾತಾಡುವ ಮೇಲೆ ಎಚ್ಚರಿಕೆ ಇರಬೇಕು. ಇವತ್ತು ಸಂಘಕ್ಕೆ 100 ವರ್ಷ ಕಳೆದಿದೆ. 100 ವರ್ಷ ಈ ಒಂದು ಶುಭ ಸಂದರ್ಭದಲ್ಲಿ ನಿಮ್ಮಂತರ ಹಿತಶತ್ರುಗಳ ಆಶೀರ್ವಾದದಿಂದ ಇನ್ನಷ್ಟು 100 ವರ್ಷಗಳು ಸಂಘ ಬೆಳೀಲಿ ಅಂತ ಮೂಲಕ ಆಶಯಿಸ್ತೇನೆ.